ಕರ್ಣನಿಗೆ ಎಷ್ಟೊಂದು ಅನ್ಯಾಯವಾದರೂ ಕುಂತಿ ಏಕೆ ಸುಮ್ಮನಿದ್ದಳು ಅಂತ ಕೇಳಿದ್ದಾರೆ. ಕರ್ಣ ಮಹಾಪರಾಕ್ರಮಿ, ಧೀರ, ಶೂರ, ಅಸ್ತ್ರವಿದ್ಯಾ ಪಾರಂಗತ ಎಲ್ಲ ಇದೆ ಕರ್ಣನಿಗೆ. ಆದರೂ ಕೂಡ ಕೇವಲ ಅವನನ್ನು ಸೂತಪುತ್ರ ಅನ್ನುವ ಒಂದೇ ಕಾರಣಕ್ಕೆ ತಿರಸ್ಕಾರ ಮಾಡಿದ್ದಾರೆ, ಕಡೆಗಣಿಸಿದ್ದಾರೆ. ಅವನಿಗೆ ಕೊಡಬೇಕಾದ ಗೌರವವನ್ನು, ಮರ್ಯಾದೆಯನ್ನು ಅವತ್ತಿನ ಸಮಾಜದಲ್ಲಿ ಕೊಡಲಿಲ್ಲ. ಆ ಕಾರಣಕ್ಕಾಗಿ ಕರ್ಣನಿಗೆ ಬಹಳ ಕಷ್ಟ ಆಯಿತು. ಅದಕ್ಕೆ ಮೂಲ ಕಾರಣಳಾದವಳು ಕುಂತಿ. ನನ್ನಿಂದಲೇ ಹುಟ್ಟಿದ ಮಗ ಅಂತ ಕುಂತಿ ಹೇಳಿಕೊಂಡು ಬಿಟ್ಟಿದ್ರೆ ಅವನು ಸೂತಪುತ್ರ ಅನ್ನುವ ಕಾರಣಕ್ಕೆ ತಿರಸ್ಕಾರ ಪಾತ್ರನಾಗುವ ಪ್ರಸಂಗವೇ ಇರಲಿಲ್ಲ. ಹೀಗೇಕೆ ಮಾಡಿದಳು ಕುಂತಿ ಅಂತ ಕೇಳಿದ್ದಾರೆ. ಮಹಾಭಾರತ ಇದು ಗುಣಗಳಿಗೆ ಬೆಲೆಯನ್ನು ಕೊಟ್ಟಿದೆ. ಮಹಾಭಾರತ ಕಾಲದಲ್ಲಿರತಕ್ಕಂತಹ ಮಹಾತ್ಮರು, ಮಹಾಜನರು ಗುಣಗಳಿಗೆ ಮನ್ನಣೆಯನ್ನು ನೀಡುವಂತಹ ಮಹಾನುಭಾವರು. ಕೇವಲ ಜಾತೀಯತೆಯ ದ್ವೇಷದಿಂದ ಗುಣಗಳಿದ್ದರೂ ಅದನ್ನು ಮುಚ್ಚಿ ಹಾಕಿದವರಲ್ಲ. ವಿದುರ ಶೂದ್ರನಾಗಿದ್ದರೂ ಕೂಡ ಅವನನ್ನು ಮಂತ್ರಿಯನ್ನಾಗಿ ಮಾಡಿಕೊಂಡು ಊರಿನಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗಳಲ್ಲದೆ ಭಾರೀ ದುಷ್ಟ ಅಂತ ಪ್ರಸಿದ್ಧನಾದ ದುರ್ಯೋಧನ ದುಶ್ಯಾಸನಾದಿಗಳು ಕೂಡ ವಿದುರನಿಗೆ ಹೆದರ್ತಾ ಇದ್ರು. ಪಾಂಡವರು ಗೌರವ ಕೊಡ್ತಾ ಇದ್ರು, ಧೃತರಾಷ್ಟ್ರ ಗೌರವ ಕೊಡ್ತಾನೆ, ಇಡೀ ಸಮಗ್ರವಾದ ಸಮಾಜ ಗೌರವ ಕೊಡ್ತಾ ಇತ್ತು. ಕಾರಣ ಅವನಲ್ಲಿ ಗುಣಗಳು ಸದ್ಗುಣಗಳಿತ್ತು. ಸೂತಾಚಾರ್ಯರಿಂದಲೇ ಸಮಗ್ರವಾಗಿರತಕ್ಕಂತಹ ಪುರಾಣಗಳನ್ನು ಕೇಳಿದಂತಹ ಮಹಾನುಭಾವರು ಶೌನಕಾದಿ ಋಷಿಗಳು. ಸೂತಾಚಾರ್ಯರನ್ನ ಜಾತೀಯತೆಯ ಕಾರಣದಿಂದ ತಿರಸ್ಕಾರ ಮಾಡಲಿಲ್ಲ. ಹಾಗಾದರೆ ಕರ್ಣ ತನ್ನದೇ ಆದ ದೋಷಗಳಿಂದ ತಾನು ತಿರಸ್ಕಾರಕ್ಕೆ ಪಾತ್ರನಾಗಿದ್ದಾನೆ ಹೊರತು ಕುಂತಿ ಅವನ ಬಗ್ಗೆ ಹೇಳಲಿಲ್ಲ ಅಂತನ್ನೋದಕ್ಕಾಗಿ ಅಲ್ಲ. ಕುಂತಿ ಮಾಡಿದ್ದು ಬಹಳ ದೊಡ್ಡ ಉಪಕಾರವೇ ಅದು. ಯಾಕೆಂದರೆ ಇಂತಹ ಅತ್ಯಂತ ಪ್ರಗತಿಶೀಲ ಅಂತನಬಹುದು ಅಥವಾ ಧಾರ್ಮಿಕವಾದ ದೃಷ್ಟಿಯಲ್ಲಿ ಬಹಳೇ ಅಧಃಪತನವನ್ನು ಹೊಂದಿದಂತಹ ಇವತ್ತಿನ ಯುಗ, ಇಂತಹ ಯುಗದೊಳಗೂ ಕೂಡ ಇವತ್ತಿಗೂ ಒಬ್ಬ ವ್ಯಕ್ತಿ ಕನ್ಯಾಪುತ್ರ ಅಂತ ಆದ ಅಂತಾದರೆ, ಮದುವೆಯಾಗುವ ಮೊದಲೇ ಕನ್ಯೆಯಿಂದ ಜನಿಸಿದಂತಹ ಪುತ್ರ ಅಂತಾದರೆ ಅವನನ್ನು ಯಾವ ದೃಷ್ಟಿಯಿಂದ ಕಾಣ್ತಾರೆ ಸಮಾಜದಲ್ಲಿ ಇವತ್ತಿನ ಯುಗದಲ್ಲಿ?
ಇಷ್ಟು ಧರ್ಮಭ್ರಂಶ ಆದಂತಹ ಅಧಃಪತನವಾದ ಯುಗದೊಳಗೂ ಅಂಥವನಿಗೆ ಮರ್ಯಾದೆ ಇಲ್ಲ, ಗೌರವ ಇಲ್ಲ. ಒಂದು ತಿರಸ್ಕಾರದ ಭಾವನೆಯಿಂದ ನೋಡುವಂತಹ ಪರಿಸ್ಥಿತಿ ಇವತ್ತೇ ಇರಬೇಕಾಗಿದ್ರೆ, ಇನ್ನೂ ಧರ್ಮ, ನೀತಿ, ನ್ಯಾಯ ಅತ್ಯಂತ ಊರ್ಜಿತಾವಸ್ಥೆಯಲ್ಲಿರತಕ್ಕಂತಹ ಅವತ್ತಿನ ಯುಗದೊಳಗೆ ಇವನು ಸೂತಪುತ್ರ ಅಂತಾದರೆ ಯಾವುದೋ ಒಂದು ಅರ್ಥದೊಳಗೆ ಅವನನ್ನ ಜಾತಿಯ ದೃಷ್ಟಿಯಿಂದ ಕೆಳಗೆ ಅಂತ ನೋಡಿದರೂ ಮರ್ಯಾದೆಯಿಂದ ಕಾಣ್ತಾ ಇದ್ರು. ಕನ್ಯಾಪುತ್ರ ಅಂತಾಗುವುದು ಬೇರೆ, ಸೂತಪುತ್ರ ಅಂತಾಗೋದು ಬೇರೆ. ತನ್ನ ಅಪ್ಪನಿಗೆ ತಾನು ಹುಟ್ಟಿದ್ದಾನೆ ಸೂತಪುತ್ರ, ಏನ್ ತಪ್ಪಾಯ್ತು, ಮರ್ಯಾದೆಯಿಂದ ಬಾಳ್ತಾ ಇದ್ದ. ಕೆಲವು ವಿಷಯಗಳಲ್ಲಿ ಮಾತ್ರ ಅವನಿಗೆ ಸಲ್ಲುವ ಗೌರವ ಸಲ್ಲದೇ ಇರಬಹುದು. ಆದರೆ ಮಾನ ಮರ್ಯಾದೆ ತಲೆ ಎತ್ತಿ ನಡೆಯತಕ್ಕಂತಹ ಒಂದು ಹಕ್ಕು ಅವನಿಗಿತ್ತು. ಆದರೆ ಮದುವೆಯಾಗುವ ಮೊದಲೇ ಕನ್ಯಾವಸ್ಥೆಯಲ್ಲಿ ಹುಟ್ಟಿದಂತಹ ಮಗ ಅಂತಾಗಿ ಹೋಗಿಬಿಟ್ರೆ ಸಿಗೋ ಮರ್ಯಾದೆಯೂ ಸಿಗದೆ ಹೋಗತ್ತೆ ಎನ್ನುವುದಕ್ಕೆ, ಅವನ ಉತ್ತಮವಾದ ಭವಿಷ್ಯಕ್ಕೆ ಒಳ್ಳೆಯದಾಗಲಿ ಅನ್ನೋದಕ್ಕಾಗೇನೆ ಕುಂತಿ ಹೇಳದೆ ಸುಮ್ಮನೆ ಬಿಟ್ಟಿದ್ದಾಳೆ ಹೊರತು ಅವನ ಜೀವನಕ್ಕೆ ಕಲ್ಲು ಹಾಕಿದವಳು ಕುಂತಿ ಅಲ್ಲ. ಹನುಮಂತ ದೇವರು ಭೀಮಸೇನ ದೇವರು ಒಂದೇ ಆಗಿದ್ರೆ ಭೀಮಸೇನ ದೇವರ ಗರ್ವವನ್ನು ಹನುಮಂತ ದೇವರು ಏಕೆ ಮುರಿದರು ಅಂತ ಕೇಳಿದ್ದಾರೆ. ಅದು ಕೇವಲ ಲೀಲೆ. ಅದು ಇಬ್ಬರೂ ಒಂದೇ ರೂಪದಿಂದ ಮತ್ತೆ ಇದ್ದರೂ, ಒಂದೇ ರೂಪ ಅಭಿನ್ನವಾಗಿದ್ದರೂ ಕೂಡ ಕೇವಲ ಲೀಲೆಯನ್ನ, ಕ್ರೀಡೆಯನ್ನ ಮಾಡಿದ್ದಾರೆ ಎಂಬುದಾಗಿ ಅದನ್ನು ತಿಳಿಯಬೇಕು. ನಾಟಕದಲ್ಲಿ ಏಕಪಾತ್ರ ಅಭಿನಯ ಮಾಡಿದ ಹಾಗೆ ರಾವಣ ರಾಮ, ಲಕ್ಷ್ಮಣ, ಹನುಮಂತ ಎಲ್ಲ ಒಳ್ಳೆಯ ಹೆಸರುಗಳು ಕಾಣಿಸ್ತದೆ. ರಾವಣ, ಧೃತರಾಷ್ಟ್ರ ಇತ್ಯಾದಿ ಹೆಸರುಗಳು ಬಹಳ ಮತ್ತೆ ಕೆಟ್ಟ ಹೆಸರುಗಳು ಅಂತ ಅನಿಸ್ತದೆ. ಅವರವರ ಗುಣ ಸ್ವಭಾವ ಇವುಗಳೆಲ್ಲ ಮೊದಲಿಗೆ ಗೊತ್ತಿರ್ತದೆಯೇ ಹೇಗೆ ಹುಟ್ಟುವಾಗ ಅಂತ ಕೇಳಿದ್ದಾರೆ. ಪ್ರಾಯ ಅವರ ದೃಷ್ಟಿಯೊಳಗೆ ದುರ್ಯೋಧನ, ದುಶ್ಯಾಸನ, ಈ ದುರ್ ದುಶ್ ಎಲ್ಲ ಬಂದದ್ದು ಬಹಳ ಕೆಟ್ಟ ಹೆಸರು ಅಂತ ತಿಳ್ಕೊಂಡಿದ್ದಾರೆ. ಅದು ಕೆಟ್ಟ ಹೆಸರೇನಲ್ಲ ನಿಜವಾಗಿ. ದುರ್ಯೋಧನ ಅಂದ್ರೆ ಯಾರೂ ಅವನ ಜೊತೆಗೆ ಯುದ್ಧ ಆಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅರ್ಥ. ಮಹಾಪರಾಕ್ರಮಿ ಅಂತ ಹೇಳೋ ಶಬ್ದ ಅದು. ದುರ್ಯೋಧನ ಅಂದ್ರೆ ದುಃಖೇನ ಯೋದ್ಧುಂ ಶಕ್ಯತೆ, ಅವನ ಜೊತೆಗೆ ಯುದ್ಧ ಮಾಡಬೇಕು ಅಂದ್ರೆ ಬಹಳ ಕಷ್ಟ, ಭಾರೀ ಕಷ್ಟ ಸಾಧ್ಯ ಅವನ ಜೊತೆಗೆ ಯುದ್ಧ ಮಾಡೋದು ಅನ್ನೋ ಅರ್ಥದೊಳಗೆ ಅವನನ್ನು ದುರ್ಯೋಧನ ಅಂತ ಕರೆದಿದ್ದಾರೆ. ಯಾರನ್ನ ಶಾಸನ ಮಾಡೋದು ಬಹಳ ಕಷ್ಟ, ಅವನು ದುಶ್ಯಾಸನ. ಹೀಗೆ ಅವರವರ ಅವ್ವ ಅಪ್ಪ ಇಡುವಾಗ ಒಳ್ಳೆಯ ಹೆಸರು ಅಂತ ಇಟ್ಟದ್ದದನ್ನ, ಅದೇನು ಕೆಟ್ಟ ಹೆಸರು ಅಂತ ಇಟ್ಟಿಲ್ಲ, ಅವರು ಮುಂದೆ ಕೆಟ್ಟವರಾದರು. ಇದು ಒಂದು. ಎರಡನೆಯದಾಗಿ, ಎಷ್ಟೋ ಕಡೆಗೆ ಅವರವರ ಸ್ವಭಾವಕ್ಕೆ ತಕ್ಕಂತೇನೆ ಹೆಸರುಗಳು ಇದ್ದದ್ದೂ ಸತ್ಯ. ಅದು ಭಗವಂತ ಮತ್ತೆ ಒಳಗೆ ನಿಂತು ಪ್ರೇರಣೆಯನ್ನ ಮಾಡಿ ಆ ತಂದೆ ತಾಯಿಗಳಿಂದ ಆ ವಿಧವಾಗಿರತಕ್ಕಂತಹ ಹೆಸರುಗಳನ್ನು ಇಡಿಸ್ತ ಇಡ್ತಾ ಇಡಿಸ್ತಾನೆ ಅಂತನ್ನೋದನ್ನು ನಾವು ಇತಿಹಾಸದಲ್ಲಿ ಕಾಣಬಹುದು. ಆ ವಿಧವಾಗಿರತಕ್ಕಂತಹ ಅನೇಕ ಹೆಸರುಗಳನ್ನು ನಾವು ನಾನಾ ವಿಧವಾದ ರಾಜರು ಮಹಾರಾಜರುಗಳಿಗೂ ಕೂಡ ಕಾಣ್ತೇವೆ.
ತುಲಾಭಾರದ ಮಹತ್ವ ಏನು, ಇದನ್ನು ಯಾಕೆ ಮಾಡುತ್ತಾರೆ ಅಂತ ಕೇಳಿದ್ದಾರೆ. ಅದರ ಬಗ್ಗೆ ವಿದ್ವಾಂಸರು ಮತ್ತೆ ಹೇಳ್ತಾರೆ. ಶ್ರೀಮದಾಚಾರ್ಯರು ಹೇಳಿದ್ದಾರೆ, ಪದ್ಮಪುರಾಣದ ಉತ್ತರಖಂಡದಲ್ಲಿ ಇರುವ ಮಾತನ್ನು ಶ್ರೀಮದಾಚಾರ್ಯರು ಬೃಹದಾರಣ್ಯಕೋಪನಿಷತ್ತಿನ ಭಾಷ್ಯದಲ್ಲಿ ಅದನ್ನು ಕೋಟ್ ಮಾಡಿ ಹೇಳ್ತಾರೆ. ಅದು ಮೂಲತಃ ಪದ್ಮಪುರಾಣ ಉತ್ತರಖಂಡದೊಳಗೆ ರುದ್ರದೇವರು ಉಮಾದೇವಿಯರಿಗೆ ವಾಸುದೇವ ಸಹಸ್ರ ನಾಮವನ್ನು ಪರಮಾತ್ಮ ರುದ್ರದೇವರಿಗೆ ಉಪದೇಶ ಮಾಡ್ತಾನೆ. ಅದರಲ್ಲಿ ಈ ಮಾತುಗಳು ಬರ್ತದೆ. ತುಲಾಪುರುಷ ದಾನಾದ್ಯೈಹಿ ಅಶ್ವಮೇಧಾದಿಭಿರ್ಮಖೈಹಿ. ತುಲಾಪುರುಷ ದಾನ, ಅಶ್ವಮೇಧಾದಿಯಾಗಗಳು, ದಾನ, ತೀರ್ಥಸ್ನಾನ, ತಪಸ್ಸು, ಉಪವಾಸ, ಸರ್ವಂ ಭಕ್ತ್ಯರ್ಥಮುದ್ದಿಷ್ಟಂ. ಈ ಎಲ್ಲ ವಿಧವಾಗಿರತಕ್ಕಂತಹ ಕಾರ್ಯಗಳನ್ನು ಇದು ಭಗವಂತನಲ್ಲಿ ವಿಶೇಷವಾದ ಭಕ್ತಿ ಹುಟ್ಟೋದಕ್ಕಾಗಿ ಹೇಗೆ ನಾನಾ ವಿಧವಾದ ದಾನಗಳುಂಟೋ ಇದು ಒಂದು ದಾನದೊಳಗೆ ಸೇರಿತು. ತುಲಾಪುರುಷ ದಾನ ಅಂತ ಒಂದು ತರಹದ ದಾನ ಇದು. ಒಬ್ಬ ವ್ಯಕ್ತಿಗೆ ಸರಿಯಾದ ತೂಕದಲ್ಲಿ ಇರತಕ್ಕಂತಹ ಧನವನ್ನೋ ಧಾನ್ಯವನ್ನೋ ಇನ್ನನೇಕ ವಿಧವಾದ ಪದಾರ್ಥಗಳನ್ನೋ ತೂಗಿ ಅದನ್ನು ದಾನ ಮಾಡೋದೇನಿದೆ, ಇದಕ್ಕೆ ತುಲಾಪುರುಷ ದಾನ ಎಂಬುದಾಗಿ ಅಂತಾರೆ. ಇದು ಮತ್ತೆ ಅನೇಕ ವಿಧವಾದ ದಾನಗಳಲ್ಲಿ ಒಂದಾದ ದಾನ. ಈ ದಾನವು ವಿಷ್ಣು ಪ್ರೀತ್ಯರ್ಥವಾಗಿ ಮಾಡಿ ವಿಶೇಷವಾಗಿ ವಿಷ್ಣು ಭಕ್ತಿಯನ್ನು ಪಡೆದುಕೊಳ್ಳುವುದಕ್ಕಾಗಿ ಮಾಡುವಂತಹದ್ದು ಅಂತ ಪದ್ಮಪುರಾಣ ಉತ್ತರಖಂಡದಲ್ಲಿ ಪರಮಾತ್ಮ ರುದ್ರದೇವರಿಗೆ ಉಪದೇಶ ಮಾಡುವಾಗ ತಿಳಿಸಿದ್ದಾನೆ. ಶ್ರೀಮಠಕ್ಕೆ ಉತ್ತರಾದಿ ಮಠ ಅಂತ ಹೆಸರು ಯಾಕೆ ಬಂದಿದೆ ಅಂತ ಕೇಳಿದ್ದಾರೆ. ಶ್ರೀಮಠದ ಪ್ರಾರಂಭ ಇದು ಚತುರ್ಮುಖ ಬ್ರಹ್ಮದೇವರಿಗೆ ಸನಕಾದಿ ಋಷಿಗಳು ಪ್ರಶ್ನೆ ಮಾಡ್ತಾರೆ. ಸನಕಾದಿ ಋಷಿಗಳು ಮಾಡಿದಂತಹ ಪ್ರಶ್ನೆಗೆ ಚತುರ್ಮುಖ ಬ್ರಹ್ಮದೇವರಿಗೆ ಉತ್ತರ ಗೊತ್ತಿದ್ದರೂ ಕೂಡ ಚತುರ್ಮುಖ ಬ್ರಹ್ಮದೇವರು ಪರಮಾತ್ಮನಿಂದಲೇ ಉತ್ತರವನ್ನು ಕೊಡಿಸಬೇಕು ಅನ್ನೋದಕ್ಕಾಗಿ ಭಗವಂತನ ಹತ್ತಿರ ಕರೆದುಕೊಂಡು ಹೋದಾಗ ದೇವರು ಹಂಸರೂಪದಿಂದ ಬಂದು ಉತ್ತರವನ್ನು ಕೊಡ್ತಾನೆ. ಆ ಹಂಸನಾಮಕ ಪರಮಾತ್ಮ ಅವತಾರ ಮಾಡಿ ಹಂಸ ಪಕ್ಷಿಯ ರೂಪದಲ್ಲಿ ಬಂದು ಸನಕಾದಿಗಳ ಪ್ರಶ್ನೆಗೆ ಅವತ್ತು ಉತ್ತರ ಕೊಟ್ಟ. ಆ ಹಂಸನಾಮಕ ಪರಮಾತ್ಮನಿಂದಲೇ ಪ್ರಾರಂಭವಾದದ್ದು ಈ ಪರಂಪರೆ ಆದದ್ದರಿಂದ ಅವನು ಹುಟ್ಟಿದ್ದು ಯಾಕೆ, ಅವತಾರ ಮಾಡಿದ್ದು ಸನಕಾದಿಗಳ ಪ್ರಶ್ನೆಗೆ ಉತ್ತರ ಕೊಡೋದಕ್ಕಾಗಿ. ಹೀಗಾಗಿ ಆ ಹಂಸನಾಮಕ ಪರಮಾತ್ಮನಿಗೆ ಉತ್ತರ ಅಂತನ್ನೋ ಹೆಸರು ಬಂತು. ಅವನಿಂದ ಆದಿಯಾಗಿ ಈ ಮಠದ ಪ್ರಾರಂಭವಾದದ್ದರಿಂದ ಇದಕ್ಕೆ ಉತ್ತರಾದಿ ಮಠ ಎಂಬಂತಹ ಹೆಸರು ಬಂದಿದೆ. ಇದನ್ನ ಉತ್ತರೋ ಗೋಪತಿರ್ಗೋಪ್ತ ಜ್ಞಾನಗಮ್ಯ ಪುರಾತನಃ ಎಂಬುದಾಗಿ ವಿಷ್ಣು ಸಹಸ್ರನಾಮಗಳಲ್ಲಿಯೂ ಕೂಡ ಪರಮಾತ್ಮನಿಗೆ ಉತ್ತರ ಎಂಬಂತಹ ಹೆಸರನ್ನ ನೀವೆಲ್ಲ ಕಾಣಬಹುದು. ಈ ಹೆಸರನ್ನ ಛಾಂದೋಗ್ಯೋಪನಿಷತ್ತಿನಲ್ಲಿಯೂ ಕೂಡ ಎಲ್ಲ ವಿಧವಾದ ಪಾಪಗಳಿಂದ ದೂರನಾದ ವ್ಯಕ್ತಿ, ಎಲ್ಲ ವಿಧವಾದ ದೋಷಗಳಿಂದ ಉದ್ಗತನಾದ ವ್ಯಕ್ತಿ ಯಾರೋ, ಸರ್ವೇಭ್ಯ ಪಾಪ್ಮಭ್ಯ ಉದಿತಃ, ಎಲ್ಲ ಪಾಪಗಳಿಂದ ಮೇಲೆ ಉದ್ಗತನಾದವನು, ಮೇಲೆ ಬಂದವನು ಯಾರೋ ಅವನು ಉತ್.
ಬಹಳಷ್ಟು ಸ್ವತಂತ್ರನಾಗಿ ಎಲ್ಲ ಪಾಪಗಳಿಂದ ಉದ್ಗತನಾದವನು ಯಾರೋ ಅವನು ಉತ್ತರ ಎಂಬುದಾಗಿ ಪರಮಾತ್ಮನಿಗೆ ಉತ್ತರ ಎಂಬ ಹೆಸರಿನ ಅರ್ಥವನ್ನ ಮತ್ತೆ ಇನ್ನೊಂದು ರೀತಿಯಾಗಿ ಛಾಂದೋಗ್ಯೋಪನಿಷತ್ತು ಹೇಳ್ತದೆ. ಅಂತಹ ಸರ್ವಪಾಪ ದೂರನಾದ ಉತ್ತರ ಕೊಡುವುದಕ್ಕಾಗಿ ಅವತರಿಸಿದ ಹಂಸ. ನೋಡಿ, ಹಂಸ ಅನ್ನುವ ಶಬ್ದನೂ ಹಂಸ ಬಿಳಿಯಾದ ಪಕ್ಷಿ, ಬಿಳಿ ಶುದ್ಧತೆ, ಇದು ದೋಷಗಳಿಲ್ಲ ಅನ್ನುವುದರ ಸಂಕೇತ. ಉತ ಎಂಬ ಶಬ್ದದ ಅರ್ಥವನ್ನ ಛಾಂದೋಗ್ಯೋಪನಿಷತ್ತು ಹೇಳ್ತದೆ, ಉದಿತಃ ವೈ ಸರ್ವೇಭ್ಯಃ ಪಾಪ್ಮಭ್ಯಃ, ಎಲ್ಲ ದೋಷಗಳಿಂದ ಉದ್ಗತನಾದವನು ಮೇಲೆ ಬಂದವನು ಯಾರೋ ಅವನು ಉತ್. ಹಂಸ ಎಂಬ ಶಬ್ದನೂ ಹೇಳ್ತದೆ ಎಲ್ಲ ವಿಧವಾಗಿರತಕ್ಕಂತಹ ದೋಷಗಳಿಲ್ಲದೆ ಇರುವ ಶುಭ್ರವಾದ ಶುದ್ಧವಾದ ಶುಕ್ಲವಾದ ವಸ್ತು ಅಂತ. ಹಾಗಾದರೆ ಹಂಸ ಹಾಗೂ ಉತ್ತರ ಈ ಎರಡೂ ಶಬ್ದಗಳ ಅರ್ಥ ಒಂದೇ. ಅಂತಹ ಸರ್ವದೋಷ ವಿದೂರನಾದ ಪರಮಾತ್ಮ ಈ ಮಠಕ್ಕೆ ಮೂಲ ಪುರುಷ ಎಂಬುದಾಗಿ ಈ ಶಬ್ದದ ಅರ್ಥ. ಸೃಷ್ಟಿಯ ಮೊದಲಿಗೆ ಲಕ್ಷ್ಮೀ ಪರಮಾತ್ಮ ಇಬ್ಬರೇ ಇದ್ದರೆ ಅಂತ ಬೇಕಾದಷ್ಟು ಇತ್ತು. ಲಕ್ಷ್ಮೀ, ಪರಮಾತ್ಮ, ಪ್ರಕೃತಿ, ಕಾಲ, ದೇಶ, ಜೀವರು, ಅವರ ಅನಾದಿಯಾದ ಕರ್ಮಗಳು ಹಾಗೂ ಸಂಸ್ಕಾರಗಳು, ವೇದಗಳು, ವರ್ಣಗಳು ಇವುಗಳೆಲ್ಲ ಇತ್ತು ಎಂಬುದಾಗಿ ಶ್ರೀಮದಾಚಾರ್ಯರು ತಿಳಿಸಿದ್ದಾರೆ. ಪರಮಾತ್ಮ ಹಾಗೂ ವಾಯುದೇವರು ನಮ್ಮೊಳಗೆ ಇದ್ದರೂ ಕೂಡ ನಮ್ಮನ್ನ ಯಮದೂತರು ಮುಟ್ಟುವ ಸಾಹಸವನ್ನು ಹೇಗೆ ಮಾಡ್ತಾರೆ ಅಂತ. ದೇವರು ಇಲ್ಲದೇ ಇದ್ದ ಸ್ಥಳವೇ ಇಲ್ಲದೇ ಇದ್ದುದರಿಂದ ಯಾರೂ ಯಾರನ್ನೂ ಮುಟ್ಟುವ ಸಾಹಸವನ್ನು ಜಗತ್ತಿನೊಳಗೆ ಮಾಡದೇ ಹೋಗಬೇಕಾದೀತು. ಯಮದೂತರು ಮಾತ್ರ ಯಾಕೆ? ಎಲ್ಲ ಕಡೆಗೂ ದೇವರಿದ್ದಾನೆ. ನಮ್ಮ ಬೆಳ್ಳಿ, ಬಂಗಾರ, ಹಣ, ಕಾಸು ಎಲ್ಲದರೊಳಗೂ ದೇವರಿದ್ದಾಗ ಕಳ್ಳರು ಅದನ್ನು ಮುಟ್ಟುವ ಸಾಹಸ ಹೇಗೆ ಮಾಡ್ತಾರೆ ಅನ್ನುವ ಪ್ರಶ್ನೆ ಇದ್ದೇ ಇದೆ. ಹೀಗೆಲ್ಲ ಇದ್ದಾಗ ಅದನ್ನು ನಿಮ್ಮೊಳಗೆ ದೇವರಿದ್ದಾಗ ನೀವೇ ಉತ್ತರ ತಿಳಿದುಕೊಳ್ಳೋದು ಬಿಟ್ಟು ಪ್ರಶ್ನೆಯನ್ನು ಮಾಡುವ ಸಾಹಸವನ್ನಾದರೂ ಹೇಗೆ ಮಾಡಿದಿರಿ ಅಂತೂ ಕೇಳಲಿಕ್ಕೆ ಬರ್ತದೆ. ದೇವರು ಎಲ್ಲ ಕಡೆಗೆ ಇದ್ದರೂ ಕೂಡ ಎಲ್ಲಿ ಯಾವ ಕಾರ್ಯ ಮಾಡಿಸಬೇಕು ಅಂತ ಇಚ್ಛೆ ಇದೆ ಅಲ್ಲಿ ಮಾತ್ರ ಅದನ್ನು ಮಾಡಿಸ್ತಾನೆ. ದೇವರು ನಮ್ಮೊಳಗೂ ಇದ್ದಾನೆ, ಕಲ್ಲಿನೊಳಗೂ ಇದ್ದಾನೆ, ಮಣ್ಣಿನೊಳಗೂ ಇದ್ದಾನೆ. ಆದರೆ ಕಲ್ಲಲ್ಲಿ ನಿಂತು ಮಾತಾಡಬೇಕು ಅಂತ ದೇವರು ಇಚ್ಛೆ ಮಾಡುವುದಿಲ್ಲ. ಒಬ್ಬ ಚೇತನನಲ್ಲಿ ನಿಂತು ಮಾತಾಡಬೇಕು ಅಂತ ಇಚ್ಛೆ ಮಾಡ್ತಾನೆ. ಚೇತನನಲ್ಲಿ ಜ್ಞಾನದ ಅಭಿವ್ಯಕ್ತಿಯನ್ನು ಮಾಡಬೇಕು ಅಂತ ಅಪೇಕ್ಷೆ ಪಡ್ತಾನೆ, ಜ್ಞಾನದ ಅಭಿವ್ಯಕ್ತಿ ಆಗ್ತದೆ. ಕಲ್ಲು ಮಣ್ಣುಗಳಲ್ಲಿ ಮಾತಾಡಬೇಕು, ಜ್ಞಾನ ಕೊಡಬೇಕು ಅಂತ ಇಚ್ಛೆ ಮಾಡುವುದಿಲ್ಲ, ಜ್ಞಾನ ಬರುವುದಿಲ್ಲ. ಅದರಂತೆ ಯಾವ ಭಕ್ತರಾದ ಉತ್ತಮರಾಗಿರತಕ್ಕಂತಹ ವ್ಯಕ್ತಿಗಳಲ್ಲಿ ಆ ಯಮದೂತರ ಬಾಧೆಯಾಗುವುದು ಬೇಡ ಅನ್ನುವಂತೆ ಪರಮಾತ್ಮ ಇಚ್ಛೆ ಮಾಡಿದ ಅಂದರೆ ವಿಷ್ಣುದೂತರು ಬರ್ತಾರೆ, ಕರೆದುಕೊಂಡು ಹೋಗ್ತಾರೆ. ದೇವರು ಒಳಗಿದ್ದರೂ ಕೂಡ ಯಮದೂತರೇ ಬರಲಿ, ಇವನನ್ನು ಕರೆದುಕೊಂಡು ಹೋಗಲಿ ಅಂತ ಇಚ್ಛೆ ಮಾಡಿದರೆ ಯಮದೂತರೇ ಅವನಿಗೆ ಗತಿ, ಅದಕ್ಕೇನು ಉಪಾಯವಿಲ್ಲ.